ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿಮ್ಮ ಸ್ನೇಹಿತನೊಬ್ಬನ ಮೇಲೆ ದಾಳಿ ಆಗ್ತಾ ಇದೆ. ಒಬ್ಬ ಗಲಿಕ ಗೂಂಡ ಆತನನ್ನು, ನಿಮ್ಮ ಸ್ನೇಹಿತನನ್ನು ಥಳಿಸ್ತಾ ಇದ್ದಾನೆ. ನೀವು ನಿಜವಾದ ಸ್ನೇಹಿತನಾಗಿದ್ದರೆ ಏನು ಮಾಡ್ತೀರಿ? ಒಂದು, ಅವರಿಬ್ಬರ ಮಧ್ಯೆ ನಡೀತಾ ಇರುವಂಥ ಜಗಳವನ್ನು ಬಿಡಿಸ್ತೀರಿ. ಇಲ್ಲ ಅಂದರೆ ಯಾವ ಗೂಂಡ ನಿಮ್ಮ ಸ್ನೇಹಿತನ ಮೇಲೆ ಎರಗ್ತಾ ಇದ್ದಾನೋ ಆತನಿಗೆ ನಾಲ್ಕೇಟ್ ಹಾಕ್ತೀರಿ, ನಿಮ್ಮ ಸ್ನೇಹಿತನನ್ನು ಕಾಪಾಡ್ತೀರಿ. ಇದು ನಿಜವಾದ ಸ್ನೇಹಿತನಾದವನು ಮಾಡಬೇಕಾದ ಕೆಲಸ. ಇನ್ನು ಕೆಲವರು ಇರ್ತಾರೆ, ಹೇಗೆ ಅಂದರೆ ಇಬ್ಬರು ಹೊಡೆದಾಡ್ತಾ ಇದ್ದಾರೆ, ದೂರ ನಿಂತು ನೋಡ್ತಾ ಇರ್ತಾರೆ, ಮಧ್ಯಪ್ರವೇಶ ಮಾಡೋದಿಲ್ಲ. ಮಧ್ಯಪ್ರವೇಶ ಮಾಡಿದರೆ ಏನು ಪ್ರತಿಕೂಲ ವಾತಾವರಣ ಆಗುತ್ತೋ, ಎಲ್ಲಿ ತಮಗೆ ನಾಲ್ಕು ಏಟು ಬೀಳ್ತಾವ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇರುತ್ತೆ. ಯಾವಾಗ ಹೊಡೆದಾಟ ಮುಗಿಯುತ್ತೋ, ಯಾವಾಗ ಸ್ನೇಹಿತ ಬೀಳ್ತಾನೋ ಆತನನ್ನು ಎತ್ಕೊಂಡು ಹೋಗಿ ಆತನಿಗೆ ರಕ್ತ ಎಲ್ಲ ಒರೆಸಿ ಬ್ಯಾಂಡೇಜ್ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಾರೆ ಡಾಕ್ಟ್ರ್ ಹತ್ರ. ಇದು ಇನ್ನೊಂದು ಕ್ಯಾಟಗರಿ. ಈ ಬಾರಿ OperationSindoor ಸಂದರ್ಭದಲ್ಲಿ ನನಗೆ ಚೈನಾವನ್ನು ನೋಡಿದಾಗ ಎರಡನೇ ರೀತಿಯ ಗೆಳೆಯನ ರೀತಿ ನನಗೆ ಕಾಣಿಸ್ತಾ ಇತ್ತು. ಅಂದರೆ ಬಿದ್ದು ಹೊಡೆತ ತಿಂದು ಮರ್ಮಾಘಾತ ಆಗಿ ಅನ್ನಾವಿನ್ನಿಯಾದ ಸಂದರ್ಭದಲ್ಲಿ ಕುಯ್ಯೋಮರ್ರೋ ಅನ್ನುವಾಗ ಎತ್ಕೊಂಡು ಹೋಗಿ ಏನಾದರೂ ಸಮಾಧಾನ ಮಾಡುವಂಥ ಮನಸ್ಥಿತಿಯಲ್ಲಿತ್ತು. ಏನು ಮಾಡಲಿಲ್ಲ, ಸಹಾಯ ಮಾಡಿಲ್ಲ, ಮಾಡುವಂಥ ಮನಸ್ಥಿತಿಯಲ್ಲಿತ್ತು. ಆಲ್ ವೆದರ್ ಫ್ರೆಂಡ್ ಅಂತ ಪಾಕಿಸ್ತಾನ ಯಾವಾಗಲೂ ಹೇಳೋದು ಚೈನಾಗೆ. ಆಲ್ ವೆದರ್ ಫ್ರೆಂಡ್ ಅಂದರೆ ಎಂಥ ವೈಪರೀತ್ಯದಲ್ಲೂ ಕೂಡ ಜೊತೆಯಾಗಿ ನಿಲ್ಲುವಂಥದ್ದು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಕದನ ನಡೀತು, ಭಾರತ ಬಾಂಗ್ಲಾದೇಶ್ ಕದನ. ಆ ಸಂದರ್ಭದಲ್ಲಿ ಏಳು ಫ್ಲೀಟ್ ಡೆಕ್ನ ಅಮೆರಿಕ ಕಳಿಸತ್ತೆ ಬಂಗಾಳ ಕೊಲ್ಲಿಯಲ್ಲಿ. ರಷ್ಯಾ ಕೇಳದೇ ಹೋದರೂ ಸಹಾಯಕ್ಕೆ ಬಂದು ನಿಲ್ಲತ್ತೆ. ಒಂದು ವೇಳೆ ಏನಾದರೂ ಅಮೆರಿಕ ಪಾಕಿಸ್ತಾನದ ಪರವಾಗಿ ಬಂದು ನಿಂತರೆ ನಾನು ಭಾರತಕ್ಕೆ ಸಹಾಯ ಮಾಡಬೇಕು ಅಂತ ರಷ್ಯಾ ಬಂದು ನಿಂತಿರತ್ತೆ. ಅದು ಸ್ನೇಹ. ಅಂದರೆ ನಿಮ್ಮ ಅಗತ್ಯ ಇದ್ದಾಗ ನೀವು ಕೇಳದೆ ಹೋದರೆ ನಿಮ್ಮ ಸಹಾಯಕ್ಕೆ ಬರೋದು, ಸಂದರ್ಭ ಏನಾದರೂ ಇರಲಿ, ಅದರಿಂದ ಮುಂದೆ ಏನಾದರೂ ಸಾಧಕ ಬಾಧಕ ಆಗಲಿ. ಆದರೆ ಪಾಕಿಸ್ತಾನ ಇಷ್ಟು ದಿವಸ ನಮ್ಮನ್ನು ಹೆದರ್ಸ್ಕೊಂಡು ಓಡಾಡ್ತಾ ಇದ್ದದ್ದು ಏನಂತ, ನೀವೇನಾದರೂ ನಮ್ಮ ಮೇಲೆ ದಾಳಿ ಮಾಡಿದರೆ ನನಗೆ ಚೈನಾ ಜೊತೆಗೆ ಬಂದು ನಿಲ್ಲತ್ತೆ. ಆಲ್ ವೆದರ್ ಫ್ರೆಂಡ್, ನಮ್ಮ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ನಮ್ಮ ಜೊತೆ ನಿಲ್ಲುವಂಥದ್ದು, ನಮ್ಮ ಎಂಥ ಎಲ್ಲ ವೈಪರೀತ್ಯದಲ್ಲಿಯೂ ನಮಗೆ ಸಾಥ್ ಕೊಡೋದು. ಭಾರತದ ರಾಜಕಾರಣವೂ ಅದೇ ರೀತಿ ಅದಕ್ಕೆ ಸ್ಪಂದಿಸ್ತಾ ಇತ್ತು. ಭಾರತದ ಯು ಪಿ ಎ ಸರ್ಕಾರ ನೀವು ಲದ್ದಾಖ್ನಲ್ಲಿ ರಸ್ತೆಯನ್ನು ಏಕೆ ನಿರ್ಮಿಸ್ತಾ ಇಲ್ಲ ಅಂತ ಅಂದಿನ ರಕ್ಷಣಾ ಸಚಿವರನ್ನು ಕೇಳಿದರೆ, ಈಶಾನ್ಯ ಭಾರತದಲ್ಲಿ ಯಾಕೆ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ಕೇಳಿದರೆ, ಚೈನಾ ಬೇಸರ ಪಟ್ಕೊಳ್ಳತ್ತೆ, ಅದಕ್ಕೋಸ್ಕರ ನಾವು ಅಲ್ಲಿ ಅಭಿವೃದ್ಧಿ ಕೆಲಸ ಮಾಡಲ್ಲ ಅಂತ ರಕ್ಷಣಾ ಸಚಿವ AKAntony ಹೇಳ್ತಾರೆ. ಎಲ್ಲಿಯಾದರೂ ಈ ರೀತಿಯ ಮಾತುಗಳನ್ನು ಕೇಳಿದ್ದೀರಾ? ಇನ್ನೊಂದು ಸಲ ಇನ್ನೊಂದು ಸಲ ಇದಕ್ಕಿಂತ ವಿತಂಡವಾದ ಏನಂತ, ನಾವು ರಸ್ತೆ ಮಾಡಿದರೆ ಆ ರಸ್ತೆಯನ್ನು ಚೈನಾ ಬಳಸ್ಕೊಂಡ್ಬಿಡ್ಬೋದು ಯುದ್ಧದ ಸಂದರ್ಭದಲ್ಲಿ, ಅದಕ್ಕೆ ನಾವು ಮಾಡಿಲ್ಲ. ಈ ರೀತಿಯಾದಂಥ ಮನಸ್ಥಿತಿಯ ರಾಜಕಾರಣ ಭಾರತದಲ್ಲಿ ಇದ್ದದ್ದು. ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ಚೈನಾ ಯಾವಾಗಲೂ ಭಾರತದ ಮೇಲೆ ಕೆಂಗಣ್ಣನ್ನು ಬೀರ್ಕೊಂಡು ಕೂಡ್ತಾ ಇತ್ತು. ಎಂಥ ದುರಂತ ಸ್ಥಿತಿ ನೋಡಿ. ಈ ಬಾರಿ ಚೈನಾದ ನಿಜವಾದ ಬಣ್ಣ ಬಯಲಾಯಿತು. OperationSindoor ಹೆಸರಿನಲ್ಲಿ ಏನಾಯ್ತಪ್ಪ ಜಾಗತಿಕ ಮಟ್ಟದಲ್ಲಿ ಅಂದರೆ, ಒಂದು ಭಾರತ ಡೆಮಾನ್ಸ್ಟ್ರೇಷನ್ ಮಾಡ್ದಂಗಾಯ್ತು. ನಾವು ರಕ್ಷಣಾ ವ್ಯೂಹದಲ್ಲಿ ಯಾವ ಮಟ್ಟಿಗೆ ಸಬಲರಾಗಿದ್ದೇವೆ, ಬಲಾಢ್ಯರಾಗಿದ್ದೀವಿ ಅಂತ ಜಗತ್ತಿಗೆ ತೋರಿಸ್ದಾಗಾಯ್ತು. ಎರಡನೇದು, ಯಾವುದೋ ನೀವು ಲಕ್ಷ್ಮೀ ಅಟಮ್ ಬಾಂಬ್ ಹೆಸರು ಹೇಳ್ಕೊಂಡು ಓಡಾಡಿದರೆ ನಾವೆಲ್ಲ ಬಗ್ಗೋದಿಲ್ಲ ಅದಕ್ಕೆ ಅಂತ ಪಾಕಿಸ್ತಾನಕ್ಕೆ ಹೇಳ್ದಂಗಾಯ್ತು. ಚೈನಾಗೆ ನಿಮ್ಮ ಮಾಲು ನಕಲಿ ಮಾಲು ಅಂತ ತೋರಿಸ್ಕೊಟ್ಟಂಗಾಯ್ತು. ಏಕೆಂದರೆ ಅವರ ಮಿಗ್ ಟ್ವೆಂಟಿ ಸೆವೆನ್ನು, ಅವರ ಆಯುಧ ಪರಿಕರ ಎಲ್ಲವನ್ನ ಕೂಡ ಪಾಕಿಸ್ತಾನ ಬಳಸಿದ್ದು. ಪಾಕಿಸ್ತಾನ ಬಳಸಿದ್ದು ಎರಡೇ, ಒಂದು ವಿಯೆಟ್ನಾಮು, ಎರಡನೇದು ಚೈನಾದ್ದು, ಮೂರನೇದು ಅಮೇರಿಕಾದ್ದು ಎಫ್ ಸಿಕ್ಸ್ಟೀನ್. ಬಿಟ್ಟರೆ ಯಾವ್ದು ಯಾವುದನ್ನು ಬಳಸ್ತಿಲ್ಲ. ಯಾವೂ ಕೂಡ ಯಶಸ್ವಿ ಆಗಲಿಲ್ಲ. ಅವರ ಡಿಫೆನ್ಸ್ ಸಿಸ್ಟಮ್ಮೇ ಮೊದಲನೇದಾಗಿ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತು ಭಾರತ. ಎಲ್ಲರೂ ನಿರೀಕ್ಷೆ ಮಾಡಿದ್ದೇನಪ್ಪ ಅಂತಂದರೆ, ಚೈನಾ ಈ ಬಾರಿ ಭಾರತದ ವಿರುದ್ಧ ಯಾವ ಕ್ಷಣದಲ್ಲಾದರೂ ಮುಗಿ ಬೀಳಲಿಕ್ಕೆ ಕಾಯ್ತಾ ಇದೆ. ಪಾಕಿಸ್ತಾನ ಏನಾದರೂ ಯುದ್ಧಕ್ಕೆ ಇಳಿದ್ರೆ ಪಾಕಿಸ್ತಾನದ ಜೊತೆಗೆ ನಿಂತು ಪಾಕಿಸ್ತಾನದ ಹೆಗಲ ಮೇಲೆ ಬಂದೂಕನ್ನಿಟ್ಟು ಚೈನಾ ನಿರಂತರವಾಗಿ ದಾಳಿ ಮಾಡುತ್ತೆ ಮತ್ತು ಭಾರತ ನಡುಬಗ್ಗಿಸಿ ನಿಲ್ಲುವ ಹಾಗೆ ನೋಡ್ಕೊಳ್ಳುತ್ತೆ ಅಂತ ಜಾಗತಿಕ ಮಟ್ಟದಲ್ಲಿ ಎಲ್ಲ ರಾಷ್ಟ್ರಗಳು ನಿರೀಕ್ಷೆ ಮಾಡಿದರು. ಅವರಷ್ಟೇ ಯಾಕೆ, ಭಾರತದ Congress ಕೂಡ ಅದೇ ರೀತಿಯ ಆಲೋಚನೆಯಲ್ಲಿತ್ತು. ಯಾವತ್ತೂ ಚೈನಾದ ಪರವಾಗಿ ನಿಂತು ಮಾತಾಡೋದೇ ರಾಹುಲ್ ಗಾಂಧಿ ಮೊದಲೇದಾಗಿ. ನೀವು ಗಮನಿಸ್ತಾ ಬನ್ನಿ, ನೀವು ಎಂತೆಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಸೈನಿಕರ ಮನೋಸ್ಥೈರ್ಯವನ್ನು ಕಡಿಮೆ ಮಾಡುವಂಥ ಪ್ರಯತ್ನ ಮತ್ತು ಚೈನಾದ ಸೈನಿಕರು ಬಾರ ಬಲಾಢ್ಯರು ಅಂತ ರಾಹುಲ್ ಗಾಂಧಿ ಅವರ ಹೇಳಿಕೆಗಳನ್ನ ಕೊಡ್ತಾ ಇದ್ದದ್ದನ್ನು ನೀವು ಗಮನಿಸಿದ್ದೀರಿ. ಈ ಬಾರಿಯೂ ಅಂಥದೇ ಸಂದರ್ಭ ಒದಗಿಬಿಡತ್ತೆ. ನರೇಂದ್ರ ಮೋದಿಗೆ ಭಾಳ ದೊಡ್ಡದಾದಂಥ ಮುಖಭಂಗ ಆಗತ್ತೆ. ಪಾಕಿಸ್ತಾನ ಕೇವಲ ನಿಶಸ್ತ್ರೀಕರಣಗೊಳ್ಳಬಹುದು, ಆದರೆ ಅದರ ಜೊತೆ ಸಹಾಯ ಮಾಡುವಂಥ ಉಳಿದ ರಾಷ್ಟ್ರಗಳು ಅದು ಸೋಲಿಕ್ಕೆ ಬಿಡೋದಿಲ್ಲ, ಹೇಗಾದರೂ ಮಾಡಿ ಪಾಕಿಸ್ತಾನವನ್ನು ಗೆಲ್ಲಿಸ್ತವೆ ಅಂತ ಎಲ್ಲರೂ ಭಾವಿಸಿದರು. ಆದರೆ ಚೈನಾ ನಾ ಹೇಳ್ದಂಗೆ ಎರಡನೇ ಕ್ಯಾಟಗರಿಗೆ ಬಂದು ನಿಂತು ಭಾರತ ಎನ್ನುವಂಥ ಒಬ್ಬ ದಾಂಡಿಗ ಪಾಕಿಸ್ತಾನಕ್ಕೆ ಚಚ್ಚುವ ಸಂದರ್ಭದಲ್ಲಿ ಮರೆಯಲ್ಲಿ ನಿಂತ್ಕೊಂಡು ಅಡಿಕೊಂಡು ಏನು ನಡೀತಾ ಇದೆ ಅಂತ ನೋಡ್ತಾ ಇತ್ತು. ಬಿತ್ತು ಪಾಕಿಸ್ತಾನ. ಆವಾಗ ಬ್ಯಾಂಡೇಜ್ ಹಚ್ಚಿ ಅದನ್ನು ಅದರ ಏನು ರಕ್ತ ಒಸರ್ತಾ ಇತ್ತಲ್ಲ, ಒಸರುವ ಕೆಲಸವನ್ನು ಮಾಡಲಿಲ್ಲ. ಅದರ ಬದಲಾಗಿ ಅಫ್ಘಾನಿಸ್ತಾನಕ್ಕೆ ಹೋಗಿ ಅಫ್ಘಾನದ ಜೊತೆ ಅಲ್ಲಿ ಅಭಿವೃದ್ಧಿ ಕೆಲಸದ ಜೊತೆ ಚರ್ಚೆಯನ್ನು ಮಾಡಲಿಕ್ಕೆ ಶುರು ಮಾಡುತ್ತೆ. ಎಂಥ ವಿಪರ್ಯಾಸ ನೋಡಿ, ಇಡೀ ರಾಜಕಾರಣದ ದಿಕ್ಕು ದೆಸೆ ಬದಲಾದಂಥ ಸಂದರ್ಭ. ಚೈನಾ ಯಾಕೆ ಹೀಗೆ ಮಾಡ್ತಾ ಇದೆ, ಇದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ. ನಾವಿವತ್ತು ಭಾಳ ದೊಡ್ಡ ಎಕಾನಮಿ ಚೈನಾ ಅಂತ ಹೇಳ್ತಾ ಇದ್ದೀವಿ. ನಮ್ಮೂರಲ್ಲಿ ಒಬ್ಬ ಭಾಳ ದೊಡ್ಡ ಶ್ರೀಮಂತ ಇದ್ದಾನೆ ಅಂತ ತಿಳ್ಕೊಳ್ಳಿ. ಶ್ರೀಮಂತ ಇದ್ದಾನೆ ಅಂದ ಮಟ್ಟಿಗೆ ಆತ ಬಲಾಢ್ಯ ಅಂತ ಅನ್ಕೋಬಾರ್ದು. ಈಗ ಚೈನಾದ ಎಕಾನಮಿ ಹದಿನೆಂಟು ಟ್ರಿಲಿಯನ್ ಡಾಲರ್ ಅಂತ ಹೇಳ್ತಾರೆ. ಯಾರಿಗೂ ಸತ್ಯ ಗೊತ್ತಿಲ್ಲ, ಕಮ್ಯುನಿಸ್ಟ್ ರಾಷ್ಟ್ರ ಆಗಿರೋದ್ರಿಂದ ಅದನ್ನು ನೀವು ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಅವ್ರು ಹೇಳ್ತಾ ಇರೋದು ಹದಿನೆಂಟು ಟ್ರಿಲಿಯನ್ ಡಾಲರು, ಅಮೆರಿಕದ್ದು ಇಪ್ಪತ್ತೆಂಟು ಟ್ರಿಲಿಯನ್ ಡಾಲರು, ಭಾರತದ್ದು ಐದು ಟ್ರಿಲಿಯನ್ ಡಾಲರ್ ಅಂತ ಹೇಳ್ತಾರೆ. ಭಾರತದ ಐದು ಟ್ರಿಲಿಯನ್ ಡಾಲರ್ ಅಂತ ನಮ್ಗೆ ಅಕೌಂಟ್ನಲ್ಲಿ ಗೊತ್ತಾಗುತ್ತೆ, ಅಮೆರಿಕದನ್ನು ಒಪ್ಪಬಹುದು, ಚೈನಾದ ನಂಬಕ್ಕಾಗಲ್ಲ, ಇರಲಿ. ಹೀಗಿರುವಾಗ ಅಷ್ಟೊಂದು ಇರುವಂಥ ಹದಿನೆಂಟು ಟ್ರಿಲಿಯನ್ ಡಾಲರ್ ಎಕಾನಮಿ ಇರುವಂಥ ದೇಶ ತನ್ನ ಸೈನ್ಯವಷ್ಟು ಪ್ರಬಲವಾಗಿರುವ ಹಾಗೆ ನೋಡ್ಕೊ. ಒಬ್ಬ ಶ್ರೀಮಂತ ನಮ್ಮೂರಲ್ಲಿದ್ದಾನೆ ಅಂದರೆ ಅವ ಮನೆ ಮುಂದ್ಗಡೆ ಇಬ್ಬರು ಗನ್ಮ್ಯಾನ್ ಇಟ್ಟಿರ್ತಾನೆ, ಮನೆ ಒಳಗಡೆ ಎಲೆಕ್ಟ್ರಾನಿಕ್ ಲಾಕರ್ಗೆ ಸೈರನ್ ಬರುವಂಥ ಸದ್ದನ್ನು ಫಿಕ್ಸ್ ಮಾಡಿರ್ತಾನೆ, ಉಪಕರಣವನ್ನು. ಅದು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ರಿಂಗ್ ಆಗ್ಬೇಕು, ಆ ರೀತಿ ವ್ಯವಸ್ಥೆ ಮಾಡಿರ್ತಾನೆ. ಪೊಲೀಸ್ ಬೀಟ್ ಹಾಕ್ಸಿರ್ತಾನೆ ಮನೆ ಹತ್ರ. ಎಲ್ಲ ರೀತಿಯ ಭದ್ರಕೋಟೆಯನ್ನು ಮಾಡಿರ್ತಾನೆ, ತನ್ನ ಸಂಪತ್ತು ಹಾಳಾಗಬಾರ್ದು ಅಂತ, ಅಥವಾ ತನ್ನ ಸಂಪತ್ತನ್ನು ಯಾರು ದೋಚ್ಕೊಂಡು ಹೋಗಬಾರ್ದು ಅಂತ. ಚೈನಾ ಶ್ರೀಮಂತ ರಾಷ್ಟ್ರ, ಧನಾಢ್ಯ ರಾಷ್ಟ್ರ ಅಂತ ಹೇಳ್ತಾರೆ. ಹಾಗಾದ್ರೆ ಅಷ್ಟೇ ಬಲಾಢ್ಯವಾಗಿಯೂ ಇರಬೇಕಲ್ವಾ? ಯಾವ ಯುದ್ಧವನ್ನು ಮಾಡಿದ್ದಾರೆ ಅವ್ರ ಹೆಸರು ಹೇಳಿ ನೋಡೋಣ. ಭಾರತ ಚೈನಾ ಹತ್ತೊಂಬತ್ತು ನೂರ ಅರವತ್ತೆರಡರ ಯುದ್ಧವನ್ನು ಬಿಟ್ಟರೆ ಆ ಯುದ್ಧದಲ್ಲಿ ನಾವು ಸೋಲುವ ಪರಿಸ್ಥಿತಿ ಇರಲಿಲ್ಲ. ನಮ್ಮ ರಾಜಕೀಯ ಸಂಕಲ್ಪದ ಆದಂಥ ಲೋಪದಿಂದಾಗಿ ಆಗಿರುವಂಥ ಸೋಲದು ನಮಗೆ. ಅದು ಬಿಟ್ಟರೆ ಅದಕ್ಕೆ ಸೆರೆಮೋನಿಯಲ್ ಮಿಲಿಟರಿ ಅಂತ ಕರೀತಾರೆ. ಅಂದರೆ ನೋಡಲಿಕ್ಕೆ ನಿಮಗೆ ಲಕ್ಷೋಪಲಕ್ಷ ಜನ ಸೈನಿಕರು ಕಾಣಿಸ್ತಾರೆ, ಆದರೆ ಅವರಿಗೆ ಯುದ್ಧ ಭೂಮಿಯಲ್ಲಿ ಹೋರಾಟ ಮಾಡುವಂಥ ಗುಣ ಮತ್ತು ಯುದ್ಧ ಭೂಮಿಯಲ್ಲಿ ಹೋರಾಟ ಮಾಡುವಂಥ ಚಾಣಾಕ್ಷತೆ, ಕಸರತ್ತು, ಶೌರ್ಯ, ಪರಾಕ್ರಮ ಎರಡೂ ಇರೋದಿಲ್ಲ. ನಾಲ್ಕಡಿ ಚೈನಾ ಸೈನಿಕರನ್ನು ಎಷ್ಟೊತ್ತಿಗೆ ಬೇಕಾದ್ರೂ ಹೊಡೆದು ಹಾಕ್ಬೋದು ಅಂತ ಭಾರತದಲ್ಲಿ ನಮ್ಮ ಕಮಾಂಡರ್ಗಳು ಯಾವಾಗಲೂ ಹೇಳ್ತಿರ್ತಾರೆ. ನೀವು ನೋಡಿದ್ರಿ ಗಲ್ವಾನ್ನಲ್ಲಿ ಆದಂಥ ಘಟನೆಯನ್ನು ನೋಡಿದ್ದೀರಿ. ಬರಿಗೈಯಲ್ಲಿ ನಿಶಸ್ತ್ರವಾಗಿರಬೇಕು ಲೈನ್ ಆಫ್ ಕಂಟ್ರೋಲಲ್ಲಿ ಅಂತ ನಮ್ಮದೊಂದು ಅಗ್ರಿಮೆಂಟ್ ಆಗಿದೆ. ನಮ್ಮವರು ಇಪ್ಪತ್ತೆರಡು ಜನ ತೀರ್ಕೊಂಡಾಗ ಅವರು ನಲವತ್ತು ಜನ ಹೋದರು, ನಮ್ಮವರು ಇಪ್ಪತ್ತೆರಡು ಜನ ಹುತಾತ್ಮರಾದರು. ಅವತ್ತು ಹಿಂಸರಿದಂಥ ಚೈನಾ ಇವತ್ತವರೆಗೂ ನಮ್ಮ ಮೇಲೆ ದಾಳಿ ಮಾಡುವಂಥ ಪ್ರಯತ್ನವನ್ನು ಮಾಡಿಲ್ಲ. ಅದು ಮಾಡೋದೇನು, ಸಣ್ಣ ರಾಜಕೀಯ ಮಾಡೋದು. ಅರುಣಾಚಲ ಪ್ರದೇಶದ ಹತ್ರ ಹೋಗೋದು, ಅಲ್ಲಿರುವಂಥ ಹಳ್ಳಿಗಳಿಗೆ ತನ್ನ ಹೆಸರನ್ನು ಇಡ್ಲಿಕ್ಕೆ ಹೋಗೋದು, ಭೂಪಟದಲ್ಲಿ ಭಾರತದ ಜಾಗವನ್ನು ತನ್ನ ಜಾಗ ಅಂತ ನಮೂದಿಸ್ಕೊಂಡು ಓಡಾಡೋದು, ಈ ರೀತಿಯಾದಂಥ ಚಿಲ್ಲರೆ ಕೆಲಸವನ್ನು ಮಾಡೋದು ಬಿಟ್ಟರೆ ಭಾರತದ ಮೇಲೆ ನಾ ಎಗರ ಎರಗಬಲ್ಲೆ, ಯುದ್ಧವನ್ನು ಗೆಲ್ಲಬಲ್ಲೆ ಅನ್ನುವಂಥ ಮನಸ್ಥಿತಿಯಲ್ಲಿ ಅದು ಇಲ್ವೇ ಇಲ್ಲ. ಯಾವಾಗ ಚೈನಾದ ಮೇಲೆ ಟ್ಯಾಕ್ಸ್ ಹಾಕಲಾಯಿತು, ಮೊಟ್ಟ ಮೊದಲ ಬಾರಿಗೆ XiJinPing ಭಾರತಕ್ಕೊಂದು ಕರೆಯನ್ನು ಕೊಡ್ತಾರೆ. ಟ್ಯಾರಿಫ್ ಹಾಕಿದ ತಕ್ಷಣ ನಾನು ಮತ್ತು ನಾವು ನೀವು ಒಟ್ಟಾಗಬೇಕೀಗ, ಭಾರ ಈ ಅಮೆರಿಕೆಯ ಈ ದಬ್ಬಾಳಿಕೆಯನ್ನು ತಡೆಯಬೇಕು ಅಂತ XiJinPing NarendraModi ಅವರಿಗೆ ರಿಕ್ವೆಸ್ಟ್ ಮಾಡ್ಕೋತಾರೆ, ಮನವಿಯನ್ನು ಮಾಡ್ತಾರೆ.
NarendraModi ಎಂಥ ಚಾಣಾಕ್ಷ, ಎಂಥ ರಾಜತಾಂತ್ರಿಕ ಪಟ್ಟುಗಳನ್ನು ಬಲ್ಲ ವ್ಯಕ್ತಿ ಅಂದರೆ ಅದಕ್ಕೆ ರಿಸ್ ರಿಪ್ಲೈನನ್ನೇ ಮಾಡೋದಿಲ್ಲ, ತಟಸ್ಥವಾಗಿ ಇದ್ಬಿಡ್ತಾರೆ. ಮುಂದೆ ನಡೆದ ವಿದ್ಯಮಾನಗಳು ನಿಮ್ಗೆ ಗೊತ್ತಿದ್ದಾವೆ. ಚೈನಾಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅಮೇರಿಕ ಹೇಗಾದರೂ ಮಾಡಿ ನನ್ನ ಬಗ್ಗು ಬಡಿಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದೆ ಅಂತ ಚೈನಾಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಜೊತೆಗೆ ಚೈನಾದ ಅತಿ ದೊಡ್ಡ ಸಮಸ್ಯೆ ಏನಂದರೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತ ಏನು ಎಕನಾಮಿಕ್ಸಲ್ಲಿ ಹೇಳ್ತೀವಿ ನಾವು, ಬೇಡಿಕೆ ಮತ್ತು ಪೂರೈಕೆ ಅಂತ. ಆ ಬೇಡಿಕೆ ಮತ್ತು ಪೂರೈಕೆಯಲ್ಲಿ ಆಗಿರೋದೇನಂತಂದರೆ ಅದರ ತಯಾರಿ ಏನು ಉತ್ಪಾದನೆ ಇದೆಯಲ್ಲ, ಉತ್ಪಾದನೆ ಒಂದು ಒಂದಕ್ಕೆ ನೂರರಷ್ಟು ಜಾಸ್ತಿ ಆಗಿಬಿಟ್ಟಿದೆ. ಬೇಡಿಕೆ ಪ್ರಮಾಣ ಕಡಿಮೆ ಆಗಿದೆ, ಪೂರೈಕೆ ಮಾಡಲಿಕ್ಕೆ ಅಷ್ಟು ಅದಕ್ಕಿಂತ ಜಾಸ್ತಿನ ಉತ್ಪಾದನೆ ಅವ್ರ ಹತ್ರ ಉಳ್ಕೊಂಡ್ಬಿಟ್ಟಿದೆ. ನೀವು ಗೋನ್ಜು ಹೋದರೆ ನೀವು ಅಲ್ಲಿರುವ ಪ್ರಮುಖ ನಗರಗಳು ಯಾವಿದಾವೆ, ಗೋನ್ಜೂನಲ್ಲೇ ಹೆಚ್ಚಾಗಿ ಎಲ್ಲ ರಫ್ತು ಮಾಡುವಂಥ ವ್ಯವಸ್ಥೆ ಇರೋದು. ಬೀಜಿಂಗು ಅಲ್ಲಿಯ ರಾಜಧಾನಿ, ಶಾಂಘೈ ನಮ್ಮ ಮುಂಬೈ ಇದ್ದ ಹಾಗೆ ವಾಣಿಜ್ಯ ರಾಜಧಾನಿ. ಅಲ್ಲಿಯ ಸ್ಥಿತಿಯನ್ನು ನೋಡಿಬಿಟ್ರೆ ಉತ್ಪಾದನಾ ಮಟ್ಟ ಜಾಸ್ತಿ ಆಗಿದೆ, ಅದನ್ನು ವೈಶ್ವಿಕ ಮಟ್ಟದಲ್ಲಿ ಸಪ್ಲೈ ಮಾಡಬೇಕು, ಸಪ್ಲೈ ಮಾಡಲಿಕ್ಕೆ ಆ ಮಟ್ಟದ ಬೇಡಿಕೆ ಬರ್ತಾ ಇಲ್ಲ. ಭಾಳ ದೊಡ್ಡ ಮಟ್ಟದಲ್ಲಿ ನಿರುದ್ಯೋಗ ತಲೆದೋರ್ತಾ ಇದೆ. ಏಕೆಂತ ಮಾಡಿದ ಉತ್ಪಾದನೆ ಖಾಲಿ ಆಗದೆ ಹೋದರೆ ಮತ್ತೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಎಕಾನಮಿ ಬಿದ್ದು ಹೋಗ್ತಾ ಇದೆ. XiJinPing ವಿರುದ್ಧವಾಗಿ ಒಳಗಡೆ ಬಂಡಾಯ ಶುರು ಆಗ್ತಾ ಇದೆ. ಮೊನ್ನೆಯ ಸಭೆಗೆ ಅವ್ರನ್ನ ಕರೀಲೇ ಇಲ್ಲ, ಪಾಲಿಟ್ ಬ್ಯೂರೋ ಸಭೆಯಲ್ಲಿ ಝಿ ಜಿನ್ಪಿಂಗಿಗೆ ಆಹ್ವಾನ ಇಲ್ಲ. ಆ ಸ್ಥಿತಿಯಲ್ಲಿ ಚೈನಾ ಇದೆ. ಈ ಒಳಬೇಗುದಿಯ ಮಧ್ಯೆ ಪಾಕಿಸ್ತಾನದ ಜೊತೆ ಸೇರಿ ಭಾರತದ ವಿರುದ್ಧ ಯುದ್ಧವನ್ನು ಮಾಡಿದರೆ, ಬೈ ಚಾನ್ಸ್ ಭಾರತ ಏನಾದರೂ ಈ ಯುದ್ಧದಲ್ಲಿ ಗೆದ್ದು ಬಿಟ್ಟರೆ ಚೈನಾಗೆ ಭಾಳ ದೊಡ್ಡ ಮುಖಭಂಗ ಆಗತ್ತೆ ಅಂತ ಚೈನಾ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಈ ವಿಷಯ. ಏನು ಮಾಡುತ್ತೆ ಚೈನಾ? ಕಾದ್ಕೊಂಡು ನೋಡ್ತಾ ಇರುತ್ತೆ, ಏನಾಗುತ್ತೆ ನೋಡೋಣ, ಏನಾಗುತ್ತೆ ನೋಡೋಣ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪಾಕಿಸ್ತಾನ ಜರ್ಜರಿತಗೊಳ್ತಾ ಹೋಗುತ್ತೆ. ಎರಡೇ ದಿವಸದಲ್ಲಿ, ಮೂರನೇ ದಿವಸ ಹೊತ್ತಿಗೆ ನಡು ಬಗ್ಗಿಸಿ ಯುದ್ಧ ವಿರಾಮವನ್ನು ಘೋಷಿಸೋಣ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಆಲೋಚನೆ ಮಾಡಿ ನೋಡಿ, ಕಾಮನ್ ಸೆನ್ಸ್ ಇದೆ, ಏನು ದೊಡ್ಡ ಇದಕ್ಕೆ ರಾಜಕೀಯ ಚಾಣಾಕ್ಷತೆ ಬೇಕಾಗಿಲ್ಲ ಅಥವಾ ವಿಶ್ಲೇಷಕನಾಗಬೇಕಾಗಿಲ್ಲ. ಒಂದು ವೇಳೆ ಆಲ್ ವೆದರ್ ಫ್ರೆಂಡ್ ಅಂತ ಚೈನಾ ಏನು ಹೇಳ್ತಾ ಇದ್ದಾರಲ್ಲ ಪಾಕಿಸ್ತಾನದವರು, ಚೈನಾ ಏನಾದರೂ ಫೋನ್ ಮಾಡಿ ನೀ ಯುದ್ಧವನ್ನು ಮುಂದುವರಿಸು, ಏನು ಮಾಡುತ್ತೆ ಭಾರತ ನೋಡ್ಕೊಳ್ಳೋಣ ಅಂತ ಪಾಕಿಸ್ತಾನಕ್ಕೆ ಹೇಳಿದ್ರೆ ಪಾಕಿಸ್ತಾನ ನಡು ಬಗ್ಗಿಸಿ ಭಾರತ ಜೊತೆ ಯುದ್ಧ ವಿರಾಮಕ್ಕೆ ಸಜ್ಜಾಗ್ತಿತ್ತ? ಆ ರೀತಿ ಬಂದು ನಮ್ಮ ಡಿ ಜಿಯನ್ನು ಬೇಡ್ಕೋತಾ ಇತ್ತ? ಸಾಧ್ಯವೇ ಇಲ್ಲ. ಅಂಥದ್ದೊಂದು ಸ್ಥಿತಿ ನಿರ್ಮಾಣ ಆಗಿದ್ದರೆ ಚೈನಾ ನಿನ್ನ ಜೊತೆ ಇರ್ತೀನಿ ಅಂತ ಒಂದು ಮಾತನ್ನು ಹೇಳಿದರೆ ಪಾಕಿಸ್ತಾನ ಯಾವ ಕಾರಣಕ್ಕೂ ಭಾರತದ ಜೊತೆ ಇಂಥೊಂದು ಯುದ್ಧ ವಿರಾಮಕ್ಕೆ ಸಿದ್ಧರಾಗ್ತಾ ಇರಲಿಲ್ಲ. ಚೈನಾ ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಜೊತೆ ಗುರುಸ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ, ಪಡಲಿಲ್ಲ. ಟರ್ಕಿ ಮುಂದೆ ಬಂತು. ಟರ್ಕಿ ಬಹಿರಂಗವಾಗಿ ಹೇಳ್ಕೊಂತು, ಅಜರ್ಬೈಜಾನ್ ಟರ್ಕಿ. ಚೈನಾ ಮಾತ್ರ ಕೆಲಸ ಮಾಡಲ್ಲ. ಅಂದರೆ ಚೈನಾದ ಇವತ್ತಿನ ಸ್ಥಿತಿಗತಿ ಹೇಗಿದೆ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ NarendraModi ಹೇಳೋದು, ನೋಡಿ ಪಾಕಿಸ್ತಾನದವ್ರು ಇದಿರಲ್ಲ, ನೀವು ದುಡಿದು ರೊಟ್ಟಿ ತಿನ್ನೋದು ಕಲೀರಿ, ಇಲ್ಲಾರ ಗುಂಡು ತಿನ್ನಬೇಕಾಗತ್ತೆ ಅಂತ.
ಈಗಿರುವಂಥ ಸರ್ಕಾರದ ಸಂಕಲ್ಪಕ್ಕೆ, ಅಂತಃಶಕ್ತಿಗೆ ಚೈನಾದ ಭಯವೂ ಇಲ್ಲ, ಪರಮಾಣು ಅಸ್ತ್ರಗಳ ಬಗ್ಗೆ ಅಂತೂ ಕಿಂಚಿತ್ತೂ ಯೋಚನೆ ಇಲ್ಲ. ಹೀಗಾಗಿಯೇ ಪಾಕಿಸ್ತಾನ ಈ ಸ್ಥಿತಿಗೆ ಬಂದು ನಿಲ್ಲಕ್ಕೆ ಸಾಧ್ಯ ಆಗಿದ್ದು, ಭಿಕಾರಿ ಆಗ್ಲಿಕ್ಕೆ ಸಾಧ್ಯ ಆಗಿದ್ದು. ಇಲ್ಲದೆ ಹೋಗಿದರೆ, ಮುಂಚಿನ Congress ಸರ್ಕಾರ ಇದ್ದಿದ್ದರೆ ಇವತ್ತು ಈಶಾನ್ಯ ರಾಜ್ಯಗಳು ಅಭಿವೃದ್ಧಿ ಆಗ್ತಿರಲಿಲ್ಲ, ಚೈನಾ ಕೂಡ ಅದೇ ಆಟ ಆಟೋಪದಲ್ಲಿ ಮೆರಿತಾ ಇರ್ತಿತ್ತು. ಯಾವಾಗಲೂ ಸಮರ್ಥ ನಾಯಕನ ಕೈಯಲ್ಲಿ ದೇಶ ಇರಬೇಕು, ಆವಾಗ ನಾವು ಸುರಕ್ಷಿತ ಅಲ್ವಾ? ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.